ಎಸ್ ಮ್ಯಾಮ್, ಇನ್ನು ಅಂಬರೀಶ್ ಸರ್ ಜೊತೆ ಕೂಡ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀರಾ, ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀರಾ. ಅವ್ರ ಬಗ್ಗೆ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಇಲ್ಲ, ಅಂಬರೀಷ್ ಅಂಕಲ್ ಬಗ್ಗೆ ನಾನು ನಿಜ ಹೇಳಲೇಬೇಕು. ನಾನು ಅವಾಗಿಂದ ಹೇಳ್ಕೊಂಬಂದೆ, ಏನೂ ಬ್ಯಾಕ್ಗ್ರೌಂಡ್ ಇಲ್ಲದೆ ಬೆಳೆದಂಥವ್ರಿಗೆ ಹೇಗಿರುತ್ತೆ ಚಿತ್ರರಂಗ ಅಂತ. ಸೊ ನಾನು ಒಂದು ಸ್ಮಗ್ಲರ್ ಅನ್ನೋ ಸಿನಿಮಾ ಮಾಡಿದಾಗ ಅದರಲ್ಲಿ ನಾನೊಂದು ಸಾಂಗ್ ಹಾಡಿದ್ದೆ. ಅದನ್ನೊಂದು ಗ್ರ್ಯಾಂಡಾಗಿ ನಾನೊಂದು ಈವೆಂಟ್ ಪ್ಲ್ಯಾನ್ ಮಾಡಿದ್ದೆ. ಸೊ ಅಂಬರೀಷ್ ಅಂಕಲ್ನೇ ಕರೆಸ್ಬೇಕು, ಚಿತ್ರರಂಗದಲ್ಲಿ ಅವರೇ ಏನೇ ಪ್ರಾಬ್ಲಮ್ಸ್ ಆದರೂ ಅಂಬರೀಷ್ ಅಂಕಲ್ ಮನೆಗೆ ಹೋದರೆ ಅಲ್ಲಿ ಒಂಥರ ಕೋರ್ಟ್ಗೆ ಹೋದಂಗೆ, ಅಲ್ಲಿ ನ್ಯಾಯಾಧೀಶರವರು ಅವ್ರು ಏನು ಹೇಳ್ತಾರೋ ಅದನ್ನು ಇಂಡಸ್ಟ್ರಿಲಿ ಯಾರೂ ತೆಗೆದಾಕ್ತಾ ಇರಲಿಲ್ಲ ಮಾತು. ಸೊ ಹಾಗಾಗಿ ನನಗೆ ಅಂಬರೀಷ್ ಅಂಕಲ್ ಕೈಲಿ ಓಪನ್ ಮಾಡಿಸ್ಬೇಕನ್ನೋದಿತ್ತು ಆಡಿಯೋನ. ಆವಾಗ ಹೋಗಿ ಅಂಕಲ್ಗೆ ಹೆಂಗಪ್ಪ ಕೇಳೋದು, ಮುಂಚೆನೇ ಭಯ, ಎಲ್ಲ ಸೀನಿಯರ್ಸ್ ಎಲ್ಲ ಹೆದರುತ್ತಾರೆ ಅವ್ರ ಹತ್ರ ಮಾತಾಡೋಕ್ಕೆ. ನಾನು ಒಂದು ಸತಿ ಅವ್ರ ಮನೆಗೆ ಹೋಗಿ ಏನೋ ಅಂದರು, ಅಂಕಲ್ ಹಿಂಗೆ ನನಗೆ ಮಾತಾಡೋಕ್ಕೂ ಭಯ ಆಗ್ತಿತ್ತು, ಅಂಕಲ್ ಹಿಂಗೆ ಸಿನಿಮಾ ಇದು ಸಿನಿಮಾ ಮಾಡಿದ್ದೀನಿ, ಈ ಸಾಂಗ್ ಕೇಳಿ, ನನಗೆ ಆಡಿಯೋ ರಿಲೀಸ್ಗೆ ಬರಬೇಕು, ಸಾಂಗ್ ಕೇಳಿ ಅಂದ್ಬಿಟ್ಟು ನಾನು ನನ್ನ ಮೊಬೈಲಲ್ಲಿ ಸಾಂಗ್ ಹಾಕೊಟ್ಟೆ. ಅವ್ರಿಗೆ ಟಿಫನ್ ಮಾಡ್ತಾಯಿದ್ರು, ಬಾ ಟಿಫನ್ ಮಾಡು ಕೂತ್ಕೋ ಅಂದರು. ಇಲ್ಲ ಟಿಫನ್ ಆಗಿದೆ ಅಂದರು. ಅಂದ ತಕ್ಷಣ ಕೂತ್ಕೊಂಡೆ ನಾನು. ಕೂತ್ಕೊಂಡು ಟಿಫನ್ ಮಾ ಟಿಫನ್ ಮಾಡ್ತಾ ಅವರು ಸಾಂಗ್ ಕೇಳಿದ್ರು. ಕೇಳ್ತಾ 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 ಅವ್ರು ಆ ಸಾಂಗ್ ಎಂಜಾಯ್ ಮಾಡ್ತಾಯಿದ್ರು. ಇವನ್ ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಸಾಂಗ್ ಎಂಜಾಯ್, ಆ ಚೆನ್ನಾಗಿ ಆಡಿದ್ಯಾ ಕಣೋ ಅಂದರು. ಅದಕ್ಕೆ ಹ್ಞೂ ಅಂಕಲ್, ಅದಕ್ಕೆ ನೀವು ಎಂಕರೇಜ್ ಮಾಡಬೇಕು, ಹಿಂಗೆ ನೀವೇ ಬರಬೇಕು, ನೀವು ಯಾವತ್ತು ಹೇಳ್ತೀರೋ ನಾನು ಅವತ್ತೇ ಫಂಕ್ಷನ್ ಮಾಡ್ತೀನಿ ಬನ್ನಿ. ಸರಿ ಆಯಿತು ಅಂದ್ಬಿಟ್ಟು ಅವ್ರು ಒಂದು ಡೇಟ್ ಕೊಟ್ಟರು. ಆಮೇಲೆ ಆ ಡೇಟ್ಗೆ ನಾನು ಇವೆಂಟ್ ಮಾಡಿದೆ. ಎಲ್ಲರೂ ಇಡೀ ಇಂಡಸ್ಟ್ರಿನಲ್ಲಿ ಅದನ್ನು ನಾನು ಇನ್ವಿಟೇಷನ್ ಮಾಡಿ ಕೊಟ್ಟಾಗ ಅಂಬರೀಷ್ ಅಂಕಲ್ ಬರ್ತಾರಾ, ಅಂಬರೀಷ್ ಅಣ್ಣ ಬರ್ತಾರಾ, ಎಂತೆಂಥ ದೊಡ್ಡ ಪ್ರೋಗ್ರಾಮ್ಗೆ ಅವರು ಲಾಸ್ಟಲ್ಲಿ ಬರೋದು, ಅವರು ಕೊನೆವರೆಗೂ ವೆಯ್ಟ್ ಮಾಡೋದು, ಈ ಥರದ್ದೆಲ್ಲ ಇದ್ದಿದ್ದೆ. ಅವ್ರಿಗೆ ಯಾರೂ ರಿವರ್ಸ್ ಮಾತಾಡ್ತಾ ಇರಲಿಲ್ಲ. ಅವ್ರು ಇದಕ್ಕೆ ಬಂದ್ಬಿಡ್ತಾರಾ ಅನ್ನೋ ಥರ ಮೂಗು ಮುರಿಯೋ ಥರ ಮಾತಾಡೋದು ಸಹಜ ಅಲ್ವಾ. ಕೆಲವೊಬ್ಬರು ಆ ಥರ ಮಾತಾಡಿದ್ದು ಉಂಟು. ನನಗೂ ಸ್ವಲ್ಪ ಭಯ ಇತ್ತು, ಹೌದಾ ಹಿಂಗೆಲ್ಲ ನಾ ಬರ್ತಾರಾ ನಿಜವಾಗ್ಲೂ, ಯಾಕಂದರೆ ಅವಾಗ ಇವರು ಇದರಲ್ಲಿ ಮಿನಿಸ್ಟ್ರು ಬೇರೆ ಇದಾಗಿದ್ರಲ್ಲ ಆ ಟೈಮಲ್ಲಿ. ನಾನು ವೆಯ್ಟ್ ಮಾಡ್ತಿದ್ದೆ. ನಾವು ವೆಯ್ಟ್ ಮಾಡೋದಿರಲಿ, ಪ್ರೋಗ್ರಾಮ್ ಇನ್ನೂ ಸಜ್ಜಾಗ್ತಾ ಇತ್ತು. ಸಜ್ಜಾಗ ಅವಾಗಷ್ಟೇ ಒಂದೆರಡು ಸಾಂಗ್ ಆಡಿಸಿದ್ವಿ. ಆವಾಗಲೇ ಫೋನು, ಅಣ್ಣ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ. ಅಂಕಲ್ ಇಷ್ಟು ಬೇಗ ಬಂದ್ಬಿಟ್ರಾ ಬಂದ್ಬಿಟ್ರಾ ಅಂತ. ಇನ್ನೂ ರೆಡಿನೇ ಮಾಡಿಲ್ಲ ನಾವು ಅವಾಗಲೇ. ಕರೆಕ್ಟಾಗಿ ಸೆವೆನ್ ಓ ಕ್ಲಾಕ್ ಬಂದುಬಿಟ್ರು. ಸೆವೆನ್ ಅಂದರೆ ಅವ್ರು ಸೆವೆನ್ಗೆ ಬಂದಿರೋ ಅಂಥ ಉದಾಹರಣೆಗಳು ನಾನು ಕಡಿಮೆನೇ ಕೇಳಿಲ್ಲ. ಸೆವೆನಿಗೆ ಬಂದುಬಿಟ್ರು ಅಂಕಲ್ ಅಂತ ಆಶ್ಚರ್ಯ. ನನಗಂತೂ ಪಾದ ನೆಲದ ಮೇಲೆ ನಿಲ್ತಾನೆ ಇರಲಿಲ್ಲ ಬಿಡಿ, ಅಷ್ಟು ಖುಷಿ ಆಯಿತು ಅವ್ರು ಆ ಟೈಮಿಗೆ ಬಂದಿದ್ದು. ಆಮೇಲೆ ಬಂದು ಅವ್ರಿಗೆ ಇದೆಲ್ಲ ಕ ಇದು ಬಂದಾಗ ಕೆಲವೊಂದು ಬ್ಲ್ಯಾಸ್ಟ್ ಮಾಡ್ತೀವಲ್ವ, ಕಲರ್ ಬ್ಲ್ಯಾಸ್ಟಿಂಗ್, ಶೈನು ಅದೆಲ್ಲ ಬ್ಲ್ಯಾಸ್ಟ್ ಮಾಡಿದಾಗ ಸ್ವಲ್ಪ ಅವ್ರಿಗೆ ಹೆಲ್ತು ಇದಾಯಿತು.
ಅಲ್ಲೇ ಕೂತ್ಕೊಂಡ್ಬಿಟ್ರು. ನಮಗೆ ಭಯ ಆಗೋಯ್ತು. ನಾನು ಆಮೇಲೆ ಹುಡುಗರ್ಗೆ ಹೇಳ್ದೆ ಅದೆಲ್ಲ ಮಾಡಬೇಡಿ ಅಂತ. ಅವ್ರಿಗೆ ಸ್ವಲ್ಪ ಅವಾಗ ಟ್ರೀಟ್ಮೆಂಟ್ ಆಗಿತ್ತಲ್ಲ ಆ ಟೈಮ್ ಪ್ರಾಬ್ಲಮ್ ಆಯ್ತು. ಏ ಅಂಕಲ್ ನಿಮಗೆ ತೊಂದರೆ ಆದರೆ ಬೇಡ, ನೀವು ಮನೆಗೆ ಹೋಗಿ, ತೊಂದರೆ ಇಲ್ಲ, ನಾನು ಮ್ಯಾನೇಜ್ ಮಾಡ್ಕೋತೀನಿ ಅಂತ. ಏ ಇಲ್ಲ ಇಲ್ಲ, ನೀನು ಕಾರ್ಯಕ್ರಮಕ್ಕೆ ಅಂತಲೇ ಬಂದಿರೋದು, ನಾನು ಸ್ಟೇಜ್ ಮೇಲೆ ಬಂದು ಮಾತಾಡ್ಬಿಟ್ಟೆ ಹೋಗ್ತೀನಿ ಅಂತ ಬಂದು ಕಾರ್ಯಕ್ರಮದಲ್ಲಿ ಸುಮಾರು ಹೊತ್ತು ಕೂತ್ಕೊಂಡು ಒಂದು forty five minutes one hour one hour ಅವರು ನನ್ನ ಕಾರ್ಯಕ್ರಮದಲ್ಲಿ ಸ್ಪೆಂಡ್ ಮಾಡಿ ನನ್ನ ಬಗ್ಗೆ ಮಾತಾಡಿ ಹೋದ್ರಲ್ಲ, ನಿಜವಾಗ್ಲೂ ನಾನು ಅವ್ರಿಗೆ ಚಿರಋಣಿ.
ಓಕೆ.
ಅದು ತುಂಬ ಮೆಮೊರಿಯಬಲ್. ಅವ್ರು ನನಗೆ ತುಂಬ ಸಪೋರ್ಟಿವ್ ಆಗಿ ಚಿತ್ರರಂಗದಲ್ಲಿ ಒಂದು ಅವತ್ತಿಂದ ಒಂದು ಗಾಡ್ ಫಾದರ್ ಆಗಿ ಅವರು ಸಪೋರ್ಟಿವ್ ಆಗಿದ್ದರು. ಆ ಥರದ್ದು ಒಂದು ಆ್ಯಟಿಟ್ಯೂಡ್ನ ನಾನು ಇತ್ತೀಚೆಗೆ ನಾನು ಶಿವಣ್ಣನಲ್ಲಿ ಕಂಡೆ. ಶಿವಣ್ಣ ಸಹ ಅದೇ ಥರ ಇದ್ದಾರೆ. ನಾನು ಪರ್ಸ್ನಲಿ ನಾನು ಜಾಸ್ತಿ ಶಿವಣ್ಣನ ಹತ್ರ ಕಮ್ಯುನಿಕೇಟ್ ಮಾಡಿರಲಿಲ್ಲ. ಇತ್ತೀಚೆಗೆ ಸ್ವಲ್ಪ ನಮ್ಮ ಇದರಿಂದ ಪ್ರೋಗ್ರಾಮ್ಗಳು ಈ ಥರ ಒಂದು ಕಾರ್ಯಕ್ರಮಗಳಿಂದ ನಾನು ಹತ್ರದಿಂದ ಮಾತಾಡಿಸ್ತಾ ಇದ್ದೀನಿ. ಬಟ್ ಶಿವಣ್ಣ ಕೂಡ ತುಂಬ ಸಾಫ್ಟ್ ಪರ್ಸನ್, ತುಂಬ ಒಳ್ಳೆ ಹೃದಯ ಶ್ರೀಮಂತಿಕೆ ಇರೋವಂಥ ವ್ಯಕ್ತಿ ಅಂತ ಹೇಳ್ಬೋದು. ಅವ್ರಿಗೆ ಹೆಣ್ಮಕ್ಳ ಬಗ್ಗೆ ತುಂಬ ಒಂದು ಕಾಳಜಿ ಇದೆ, ಒಂದು ಸಪೋರ್ಟ್ ಮಾಡೋ ರೀತಿಯಲ್ಲಿ ಅವರು ಸಹ ಸಪೋರ್ಟ್ ಮಾಡ್ತಾರೆ. ಖುಷಿ ಅನಿಸ್ತು.
ಓಕೆ, ಗೀತಕ್ಕನ್ಗೆ ನಿಮ್ಮ ಕಡೆಯಿಂದ ಯಾವೆಲ್ಲ ರೀತಿಯಲ್ಲಿ ಆ, ಪ್ರ- ಆ, ಪ್ರಚಾರ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಅವರು ಎಲೆಕ್ಷನಲ್ಲಿ ಗೆಲ್ಲೇಬೇಕು ಅಂತ ಎಲ್ಲರ ಆಸೆ ಕೂಡ ಹೌದು. ನಿಮ್ಮ ಕಡೆಯಿಂದ ಯಾವ ರೀತಿ ಇರುತ್ತೆ ಬೆಂಬಲ ಅಂತ ಹೇಳಿ ಪರ್ಸ್ನಲಿ?
ಇಲ್ಲ, ಇವಾಗ ಅವರು ಶಿವಮೊಗ್ಗದಲ್ಲಿ ಆಲ್ರೆಡಿ ಅವರು <clears throat> ಶಿವಮೊಗ್ಗಕ್ಕೆ ಹೋಗಿದ್ದಾರೆ. ನನಗೂ ಸಹ ಶಿವಮೊಗ್ಗದಲ್ಲಿ ತುಂಬ ಒಳ್ಳೊಳ್ಳೆ ಲೀಡರ್ಸ್ಗಳು ಸಹ ಪರಿಚಯ ಇರೋದ್ರಿಂದ ಅವರಿಗೆಲ್ಲ ಗೊತ್ತಿರ್ತಾರೆ. ಅವರು ಯಾವತ್ತೇ ಸಹ ಇಂಥ ದಿನ ಈಗ ನಾವೇನಾರೋ ಒಂದು ಪ್ರೊಸೆಷನ್ ಆ ಥರ ಏನಾದರೂ ಅವರು ಜೊತೆಗೆ ಹೋಗ್ಬೇಕು ಮಾಡ್ಬೇಕು ಅನ್ನೋ ಸಂದರ್ಭ ಬಂದು ನನಗೆ ಆ ವಿಚಾರವಾಗಿ ನನಗೆ ಕರೆ ಬಂದರೆ ನಾನು ಖಂಡಿತ ಹೋಗಿ ಅವ್ರ ಜೊತೆಗೆ ನಿಲ್ತೀನಿ. ಅದಲ್ದಿರ ನಾನು ಪರ್ಸ್ನಲಿ ನಾನು ವಿ ಟಿ ಕೂಡ ಮಾಡಿ ನಾನು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ನನ್ನ ಪರ್ಸ್ನಲ್ ಇನ್ಸ್ಟಾದಲ್ಲಿ ಫೇಸ್ಬುಕ್ಕಲ್ಲೆಲ್ಲ ನಾನು ಆಲ್ರೆಡಿ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ಒಂದು ಮಹಿಳಾ ನಿರ್ಮಾಪಕಿಯಾಗಿ, ಒಂದು ಮಹಿಳೆಯಾಗಿ, ಅದು ನಾನು ಯಾವುದೇ ಪಕ್ಷದ ಪರ ನಾನು ಬೆಂಬಲಿಸ್ತಾ ಇಲ್ಲ, ಯಾವುದೇ ಪಕ್ಷಕ್ಕೆ ನಾನು ಇದಾಗ್ತಾ ಇಲ್ಲ. ಅವರು ಒಂದು ಮಹಿಳೆ ನಿರ್ಮಾಪಕಿಯಾಗಿ ಆಗಿರೋದ್ರಿಂದ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ರೀತಿಯಲ್ಲಿ ಯಾವತ್ತು ಬೇಕಾದ್ರೂ ನಾವು ಅವ್ರ ಜೊತೆಗೆ ನಿಲ್ಲಕ್ಕೆ ಸದಾ ಸಿದ್ಧ.
ಓಕೆ ಮ್ಯಾಮ್, ಈಗ ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳು ಮುಂದೆ ಯಾವ್ಯಾವ ರೀತಿಯ ಸಿನಿಮಾಗಳನ್ನು ಕೊಡಬೇಕು ಅಂತ ಅನ್ಕೊಂಡಿದ್ರೆ ಇಂಡಸ್ಟ್ರಿಲಿ ಏನೇನು ಪ್ಲ್ಯಾನ್ಸ್ ಇದೆ ಅದ್ರ ಬಗ್ಗೆ ಹೇಳ್ಬಿಡಿ ಮ್ಯಾಮ್ ಫೈನಲಿ.
ಈಗ ಸಿನಿಮಾಗಳು ಯಾವ ಥರ ಹೋಗ್ತಾ ಇದೆ ಅಂದರೆ ಇವಾಗೆಲ್ಲ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರ್ತಾ ಇದೆ. ಸೊ ಹಾಗಾಗಿ ಒಳ್ಳೆ ಸಬ್ಜೆಕ್ಟ್ ತುಂಬ ಮುಖ್ಯ. ನಾನು ಇತ್ತೀಚೆಗೆ ಸುಮಾರು ಸಬ್ಜೆಕ್ಟ್ಗಳನ್ನ ಕೇಳಿದೆ, ಸುಮಾರು ಸಿನಿಮಾಗಳು ನೋಡಿದೆ. ಈಗಿನ ಟ್ರೆಂಡ್ ಸಿನಿಮಾಗಳು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಗೆ ಅಂತಲೇ ಸಿನಿಮಾ ಮಾಡ್ತಾಯಿದ್ದಾರೆ, ಯೂಟ್ಯೂಬ್ಗಂತಲೇ ಮಾಡ್ತಾಯಿದ್ದಾರೆ. ಅವಾಗಿನ ಥರ ಅಷ್ಟು ಕಷ್ಟ ಇಲ್ಲ ಇವಾಗ ಕಂಪೇರ್ ಮಾಡಿದ್ರೆ ಸಿನಿಮಾ ಮಾಡೋದು. ಸೊ ಹಾಗಾಗಿ ಕಂಟೆಂಟ್ ಮೇಲೆ ನಾನು ಜಾಸ್ತಿ ಒತ್ತಡ ಕೊಡ್ತಾಯಿದ್ದೀನಿ. ಆ ಒಂದು ಒಳ್ಳೆ ಎರಡು ಒಳ್ಳೆ ಸಬ್ಜೆಕ್ಟ್ನ ರೆಡಿ ಮಾಡಿದ್ದೀನಿ. ಆ ಎರಡು ಸಬ್ಜೆಕ್ಟ್ ಕೈ ತೊಗೊಂಡು ಫಸ್ಟು ನಾನು ಅದನ್ನು ನಿರ್ಮಾಣ ಮಾಡ್ತಾಯಿದ್ದೀನಿ ನನ್ನ ಒಂದು ಬ್ಯಾನರಿಂದ. ಒಂದು ಶಿವಗಾಮಿ ಅಂತ ಒಂದು ಸಬ್ಜೆಕ್ಟು, ಇನ್ನೊಂದು ಇನ್ನು ಟೈಟ್ಲು ನಾನು ಫೈನಲೈಸ್ ಮಾಡಿಲ್ಲ. ಅದು ಒಂದು ಕಾಮಿಡಿ ಪ್ಲಸ್ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇರೋ ಅಂಥ ಸಬ್ಜೆಕ್ಟು. ಯಾಕೆಂದರೆ ಇವಾಗ ಜನ ಈ ಮುನ್ ಮುಂಚೆ ಕಾಂಪಿಟೇಷನ್ ವೈಸ್ ಮುಂಚೆಗಿಂತ ಇವಾಗ ಜಾಸ್ತಿ.
ಹ್ಮ್.
ಯಾಕೆಂದರೆ ಸೋಷಿಯಲ್ ಮೀಡಿಯಾ ಅನ್ನೋದು ತುಂಬ ಎಲ್ಲರ ಕೈಯಲ್ಲೇ ಇದೆ ಸಿನಿಮಾ.
ಹ್ಮ್.
ಆವಾಗ ಥಿಯೇಟ್ರಿಗೆ ಹೋಗಿ ನೋಡಬೇಕಿತ್ತು, ಇಲ್ಲ ಟಿ ವಿಲಿ ನೋಡಬೇಕಿತ್ತು.
ಹೌದೌದು. ಹ್ಮ್. ನೋಡ್ಬೇಕಿತ್ತು.
ಇವಾಗ ನಮ್ಮ ಕೈಯಲ್ಲೇ ಇರುತ್ತೆ.
ಕೈಯಲ್ಲೇ. ಹ್ಮ್.
ಯಾವಾಗ ಯಾವ ಸಿನಿಮಾ ಬೆರಳಲ್ಲಿ ಇವಾಗ ಯಾವಾಗ ಯಾವ ಸಿನಿಮಾ ಬೇಕು, ಯಾವ ಆರ್ಟಿಸ್ಟ್ ನೋಡಬೇಕು, ಯಾವ ಸಾಂಗ್ ನೋಡಬೇಕು, ಹಿಂಗೆ ನೋಡ್ತಾ ಇದ್ದೀವಿ ಅಂದಮೇಲೆ ನಮಗೆ ಕಾಂಪಿಟೇಷನು ಸಹ ಹಾಗೇ ಇರುತ್ತೆ.
ಬೆರಳಲ್ಲೇ. ಹಾ. ಹ್ಮ್. ಹೌದು. ಹ್ಮ್.
ಸೊ ನೋಡೋಣ, ನಮ್ಮ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ ಒಳ್ಳೆ ಸಬ್ಜೆಕ್ಟ್ ಕೊಡಲಿಕ್ಕೆ.
ಓಕೆ. ನಿಮ್ಮ ಪುಟ್ಟ ಪ್ರಪಂಚದ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಮನೆ, ನಿಮ್ಮ ಮಗು, ನಿಮ್ಮ ಹಸ್ಬೆಂಡ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ?
ನಿಜವಾಗ್ಲೂ ನಾನು ಲಕ್ಕಿ ಅಂತಲೇ ಹೇಳ್ಬೋದು ಆ ವಿಚಾರದಲ್ಲಿ. ನಮ್ಮ ತಾಯಿ ಕಳ್ಕೊಂಡ್ಮೇಲೆ ನಾನು ತುಂಬ ಡಿಪ್ರೆಷನಲ್ಲಿದ್ದೆ. ಯಾಕೆಂದರೆ ನಮ್ಮ ತಾಯಿನೇ ನಂಗೆ ಪ್ರಪಂಚ ಆಗಿದ್ದರು. ಇವತ್ತು ನಾನು ಏನೇ ಬೆಳೆದಿದ್ರು, ನಾನು ಏನೇ ಮಾತಾಡಿದ್ರು ಎಲ್ಲದಕ್ಕೂ ನಮ್ಮ ತಾಯಿನೇ ಕಾರಣ. ಅವರೇ ನನಗೊಂದು ಬ್ಯಾಕ್ ಬೋನು. ಸೊ ಹಾಗಾಗಿ ನಮ್ಮ ತಾಯಿ ಹೋದ್ಮೇಲೆ ನಂಗೆ ಪ್ರಪಂಚನೇ ಕತ್ತಲೆ ಆಗೋಗಿತ್ತು. ಸೊ ಆವಾಗ ನನಗೆ ನನ್ನ ಜೀವನದಲ್ಲಿ ಬಂದಿದ್ದು ರಾಮ್.
ಹ್ಮ್.
ಸೊ ಅವರು ನಿಜವಾಗ್ಲೂ ನನಗೆ ತುಂಬ ಸೌ ಸಪೋರ್ಟ್ ಮಾಡಿದ್ರು. ನನ್ನನ್ನು ಅದರಿಂದ ಹೊರಗೆ ತೆಗೆದಿದ್ದು ನಮ್ಮ ಹಸ್ಬೆಂಡೇ.
ಹ್ಮ್.
ಸೊ ಹಾಗಾಗಿ ಇವಾಗಲೂ ಸಹ ಅವರು ಅವ್ರು ನನ್ನನ್ನು ಎಂಕರೇಜ್ ಮಾಡಲಿಲ್ಲ ಅಂದರೆ ಇದನ್ನೆಲ್ಲ ನನಗೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಹ್ಮ್. ಹ್ಮ್.
Is very supportive.
ಹ್ಮ್.
ಮತ್ತು ನನಗಿವಾಗ ನಾನು ಇವಾಗ ಜಮೀನು ತೊಗೊಂಡಿದ್ದೀವಿ ನಾವು, ಅದರಲ್ಲಿ ನಾವು ರೈತ ಆಗಿ ಸಹ ನಾನು ಕೆಲಸ ಮಾಡ್ತಾ ಇರ್ತೀನಿ.
ಹ್ಮ್. ಹ್ಮ್.
ಅದ್ರ ಬಗ್ಗೆ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇದೆ. ಸೊ ಹಾಗಾಗಿ ಅವ್ರ ಜೊತೆಗೆ ನಾನು ಸೇರಿಕೊಂಡು ಕೆಲಸ ಮಾಡ್ತೀನಿ.
ಹ್ಮ್. ಹ್ಮ್.
ನನಗೆ ಸ್ಪೆಷಲಿ ನಂಗೆ ಚಿಕ್ಕದ್ರಿಂದ ಗ್ರೀನ್ ಅಂದ್ರೇ ಇಷ್ಟ ಬಿಡಿ, ಯಾರಿಗೆ ಇಷ್ಟ ಇರಲ್ಲ, ತುಂಬ ಇಷ್ಟ ಆಗತ್ತೆ ಗ್ರೀನು.
ಹ್ಮ್. ಹ್ಮ್. ಹೌದೌದು. ಹ್ಮ್.
ಅಲ್ಲಿ ಕೆಲಸ ಮಾಡ್ತೀವಿ ಇಬ್ಬರ ಜೊತೆಗೆ. ಆ ಒಂದು ಒಡನಾಟ, ಆ ಒಂದು ಬಾಂಡಿಂಗು, ನಾನು ಎಲ್ಲ ನನ್ನ ಕಷ್ಟಗಳನ್ನ ಮರಿತೀನಿ. ಚೆನ್ನಾಗಿ ನೋಡ್ಕೋತಾರೆ. I am happy.
ಹ್ಮ್.
ಈಗ ಆರ್ಯ ಅಂತ ಮಗ ಇದ್ದಾನೆ.
ಹ್ಮ್.
ಈಗ ಅವನು K G one, four four and half years ಅವನಿಗೆ.
ಹ್ಮ್.
ಸೊ ಅವ್ನು ಬಂದಮೇಲಂತೂ ಇವಾಗ ನಾನು ಗ್ಯಾಪ್ ತೊಗೊಂಡಿದ್ದ ರೀಸನ್ನೇ ಇದು, because ನನಗೆ ನನ್ನ ಪರ್ಸ್ನಲ್ ಲೈಫ್ಗೆ ನಾನು ಟೈಮ್ ಕೊಡಲೇಬೇಕಿತ್ತು. ಒಂದು ಹೆಣ್ಣಾದರೆ ಒಂದು ಮಗು ಆದಮೇಲೆ, ಒಂದು ಸಂಸಾರ ಮಗು ಆದಮೇಲೇ ಹೆಣ್ಣಿನ ಜೀವನ ಪರಿಪೂರ್ಣ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ನಾನು ಟೈಮ್ ತೊಗೊಂಡೆ ನನ್ನ ಫ್ಯಾಮಿಲಿಗೆ. ಈ ಒಂದು ಗ್ಯಾಪ್ ಈಗ ಒಂದು ಫೈವ್ ಇಯರ್ಸ್ ಆಯ್ತು ಅನ್ಕೋತೀನಿ.
ಹ್ಮ್.
ಈ ಒಂದು ಫೈವ್ ಇಯರ್ಸ್ ಗ್ಯಾಪೇ because of my family.
ಹ್ಮ್. ಹ್ಮ್. ಹ್ಮ್.
ಈಗ ಅವನಿಗೆ ಒಂದು four four and half years ಆಗಿರೋದ್ರಿಂದ ಈಗ ಪರವಾಗಿಲ್ಲ, ಸ್ಕೂಲಿಗೆ ಹೋಗೋದು ಬರೋದು, ನನಗೂ ಸಹ ಸ್ವಲ್ಪ ಟೈಮ್ ಸಿಗುತ್ತೆ ನನ್ನ ಪ್ರೊಫೆಷನ್ ಬಗ್ಗೆ ವರ್ಕ್ ಮಾಡಲಿಕ್ಕೆ.
ಹ್ಮ್. ಹ್ಮ್.
ಹಾಗಾಗಿ ಇವಾಗ ನಾನು ಪ್ರೊಫೆಷನ್ ಬಗ್ಗೆ ಸೀರಿಯಸ್ ಆಗ್ತಾಯಿದ್ದೀನಿ. ಮತ್ತು is also very good, very naughty boy ಅವನು.
ಹ್ಮ್. hmm. ಹ್ಮ್.
ಅವನ ಪ್ರಪಂಚದಲ್ಲೇ ಮುಳುಗೋಗಿರ್ತೀನಿ ನಾನು ಇವಾಗ.
ಓಕೆ. ಮ್ಯಾಮ್, ಈ ಎರಡು ಕಣ್ಣಲ್ಲಿ, ಕಣ್ಣಲ್ಲೇ ಕೊಲ್ಲೋ ಹುಡುಗಿ ಅಂತ, ಈ ಎರಡು ಕಣ್ಣುಗಳಲ್ಲಿ ಎಷ್ಟು ಜನ ಕೊಂದಿದ್ದೀರಾ ಅಂತ ಹೇಳಿ?
ಕರ್ನಾಟಕದ ಪ್ರೇಕ್ಷಕರನ್ನೆಲ್ಲ ಕೊಂದಿದ್ದೀನಿ. ಸ್ಮಗ್ಲರ್ ಅಂತ ಇಟ್ಟಾಗ ನನಗೆ ಇದೇ ಕ್ವಶನ್ ಕೇಳ್ತಾ ಇದ್ರು, ಸ್ಪೆಷಲಿ ನಮ್ಮ ಪ್ರೆಸ್ಸಲ್ಲಿ, ಏನು ಸ್ಮಗಲ್ ಮಾಡ್ತಾ ಇದ್ದೀರಾ ಅಂತ.
ಹಾ. ಹಾ.
ಅದಕ್ಕೆ ಜನರು ನಮ್ಮ ಪ್ರೇಕ್ಷಕರ ಹೃದಯನ ಸ್ಮಗಲ್ ಮಾಡಕ್ಕೆ ಬರ್ತಾ ಇದ್ದೀನಿ ನಾನು ಅಂತ ಹೇಳ್ತಿದ್ದೆ.
ನಿಮ್ಮ ಹಸ್ಬೆಂಡು ನಿಮ್ ಕಣ್ಣಿಗೆ ಸೋತ್ರ ಅಂತ ಅವ್ರನ್ನ ಕೇಳ್ಬೇಕು.
ಅವ್ರನ್ನೇ ಕೇಳಬೇಕು.
ಈಗಲೂ ನಾಚಿಕೆ ನಿಮಗೆ. ಎಸ್ ಮ್ಯಾಮ್, ತುಂಬ ಅದ್ಭುತವಾದಂತಹ ಒಂದು ಕ್ಷಣ ಅಂತ ಹೇಳ್ಬೋದು. ನಿಮ್ಮ ಜರ್ನಿ ಶುರುವಾಗಿದ್ದು ಆ್ಯಂಡ್ ಈಗ ನೀವು ಮಾಡ್ತಿರುವಂಥದ್ದು ಎಲ್ಲವೂ ಕೂಡ ತುಂಬ ಹತ್ರ ಅನ್ಸುತ್ತೆ, ಕೇಳೋದಕ್ಕೂ ಕೂಡ ತುಂಬ ಖುಷಿ ಆಯಿತು. ಒಳ್ಳೊಳ್ಳೆ ಸಿನಿಮಾಗಳನ್ನ ಇಂಡಸ್ಟ್ರಿಗೆ ಕೊಡ್ತಾ ಹೋಗಿ. ನಿಮ್ಗೆ ಏನು ಹೋರಾಟಗಳು ಮಾಡ್ತಿರೋ ಮಹಿಳಾ ಪರವಾಗಿ, ಸಮಾಜದಲ್ಲಿ ಏನೇ ಕೆಲಸ ತೊಂದರೆಗಳಾದರೂ ಕೂಡ ಏನು ಧ್ವನಿ ಎತ್ತುತ್ತೀರೋ ಅದು ಹೀಗೆ ಸಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ ನಿಮ್ಮ ಜೊತೆ. ಫೈನಲಿ ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ನಿಮ್ಮ ಮಾತು.
ಎಲ್ಲರೂ ಹೆಣ್ಮಕ್ಳನ್ನ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಏನಾದರೂ ಸಾಧನೆ ಮಾಡೋಕ್ಕೆ ಬಂದಾಗ ಅವ್ರನ್ನ ನಿಜವಾಗ್ಲೂ ಮನೆಯಲ್ಲಿ ನಿಮ್ಮ ಹೆಂಡತಿ ಆಗಿರ್ಬೋದು, ಮಗಳಾಗಿರ್ಬೋದು, ತಂಗಿ ಆಗಿರ್ಬೋದು, ನಿಮ್ಮ ಮನೇಲಿರೋವಂಥ ಹೆಣ್ಮಕ್ಳು ಅವ್ರು ಏನೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ಅವ್ರನ್ನ ಸಪೋರ್ಟ್ ಮಾಡಿ, ಅವ್ರನ್ನೂ ಸಹ ಬೆಳೆಯೋದಕ್ಕೆ ಬಿಡಿ, ಅವ್ರಿಗೂ ಸಹ ಅವಕಾಶಗಳು ಕೊಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನನ್ನು ಬೆಳೆಸಿದಂಥ ಎಲ್ಲ ಪ್ರೇಕ್ಷಕರಿಗೆ, ಎಲ್ಲ ಎಲ್ಲ ಒಂದು ನನ್ನ ಅಭಿಮಾನಿಗಳಿಗೆ, ನಾನು ಮುಂದೆ ಸಹ ಈಗ ಗ್ಯಾಪ್ ತೊಗೊಂಡಿದ್ದೆ, ಮುಂದೆ ಸಹ ಈಗ ಸಿನಿಮಾಗಳನ್ನ ಶುರು ಮಾಡ್ತಾಯಿದ್ದೀನಿ. ನನ್ನ ಸಿನಿಮಾಗಳಿಗೆ ಇಷ್ಟು ವರ್ಷ ನೀವು ಹೇಗೆ ನನ್ನನ್ನು ಪ್ರೋತ್ಸಾಹಿಸಿ ಬೆಂಬಲಿಸಿದ್ದೀರಾ, ಅದೇ ರೀತಿ ಇನ್ನು ಮುಂದೆ ಸಹ ನನ್ನ ಒಂದು ಸಿನಿಮಾಗಳನ್ನ ಪ್ರೋತ್ಸಾಹಿಸಿ ನನ್ನನ್ನು ಬೆಂಬಲಿಸಿ ಅಂತ ನಾನು ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.